gyanvapi ಮಸೀದಿಯಲ್ಲಿ ಪೂಜೆ ಸಲ್ಲಿಸಲು ಅವಕಾಶ ಕೊಟ್ಟಿರುವ ಹಿನ್ನೆಲೆ ಜ್ಞಾನವ್ಯಾಪಿ ನೆಳಮಾಳಿಗೆಯಲ್ಲಿ ಇದೀಗ ಪೂಜೆ ಸಲ್ಲಿಸಿದ್ದಾರೆ ಹಿಂದೂಗಳು. gyanvapi ಮಸೀದಿಯಲ್ಲಿ ಪೂಜೆ ಸಲ್ಲಿಸಲು ಅವಕಾಶ ಸಿಕ್ಕಿರುವ ಹಿನ್ನೆಲೆ ಹಿಂದೂಗಳಿಂದ ಇದೀಗ ಜ್ಞಾನವ್ಯಾಪಿ ಮಸೀದಿಯ ನೆಲ ಮಾಳಿಗೆಯಲ್ಲಿ ಪೂಜೆಯನ್ನ ಸಲ್ಲಿಸಲಾಗಿದೆ. ಹಿಂದೂಗಳಿಂದ ಪೂಜೆಯನ್ನ ಸಲ್ಲಿಸಲಾಯಿತು. ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿದ್ರು ಭಕ್ತಾದಿಗಳು. ಲಕ್ಷ್ಮೀ ದೇವಿ ಮತ್ತು ಗಣಪತಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ ಅರ್ಚಕರು. ಕೋರ್ಟ್ನ ಮಹತ್ವದ ತೀರ್ಪು ಪ್ರಕಟವಾದ ಬಳಿಕ ಜ್ಞಾನವ್ಯಾಪಿ ನೆಲಮಹಡಿಯಲ್ಲಿರ್ತಕ್ಕಂಥ ಗಣೇಶ ಮತ್ತು ಲಕ್ಷ್ಮೀ ದೇವಿಗೆ ಅರ್ಚಕರಿಂದ ಪೂಜೆಯನ್ನ ಸಲ್ಲಿಸಲಾಯಿತು. ಹಿಂದೂಗಳು ದೇವಾಲಯದಲ್ಲಿ ಪೂಜೆ ಕೈಂಕರ್ಯಗಳನ್ನು ನೆರವೇರಿಸಿದರು. ಸಾಕಷ್ಟು ಭಕ್ತಾದಿಗಳು ಕೂಡ ಈ ಒಂದು ಪೂಜೆಯಲ್ಲಿ ಭಾಗವಹಿಸಿದ್ರು. gyanvapi ಮಸೀದಿಯ ಕೆಳಗಡೆ ಇದೀಗ ಹಿಂದೂ ದೇವರ ಪೂಜೆಯನ್ನ ನೆರವೇರಿಸಲಾಗಿದೆ. ನೆಲ ಮಹಡಿಯಲ್ಲಿ ಪೂಜೆಗೆ ಅವಕಾಶ ಮಾಡಿಕೊಡುವಂತೆ ನ್ಯಾಯಾಲಯ ಆದೇಶವನ್ನು ಕೊಟ್ಟಿತ್ತು ಜಿಲ್ಲಾಡಳಿತಕ್ಕೆ. ಜಿಲ್ಲಾಡಳಿತದ ಸೂಕ್ತ ಭದ್ರತೆಯಲ್ಲಿ, ಜಿಲ್ಲಾಡಳಿತದ ಸೂಚನೆಯಂತೆ ಅಲ್ಲಿ ಹಿಂದೂಗಳಿಗೆ ಪೂಜೆಯನ್ನು ಅವಕಾಶ ಮಾಡಿಕೊಡಲಾಗಿದೆ. ಹಿಂದೂಗಳು ಇದೀಗ ಜ್ಞಾನವ್ಯಾಪಿ ಮಸೀದಿಯಲ್ಲಿ ಪತ್ತೆಯಾಗಿರುವಂತಹ ಲಕ್ಷ್ಮೀದೇವಿ ವಿಗ್ರಹ ಮತ್ತು ಗಣಪತಿ ವಿಗ್ರಹಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಜ್ಞಾನವ್ಯಾಪಿ ಮಸೀದಿಯ ಕೆಳಗಡೆ ದೇವಸ್ಥಾನದಲ್ಲಿ ಪೂಜೆ ನಡೀತಕ್ಕಂಥ ದೃಶ್ಯಗಳು. ಎಸೆದು ಜ್ಞಾನವ್ಯಾಪಿ ಮಸೀದಿ ಕೆಳಗಡೆ ನೆಲಮಹಡಿಯಲ್ಲಿ ಇದೀಗ ನೆಲಮಾಳಿಗೆಯಲ್ಲಿ ಪೂಜೆ ಸಲ್ಲಿಸೋಕೆ ಅವಕಾಶ ಮಾಡಿಕೊಟ್ಟಿದ್ರಿಂದ ಅರ್ಚಕರು ಈಗ ಅಲ್ಲಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ತಾವು ದೃಶ್ಯಗಳಲ್ಲಿ ಈಗಾಗಲೇ ಗಮನಿಸ್ತಾ ಇದ್ದೀರಿ. ನೋಡಿ, ಇಲ್ಲಿ ಸಾಕಷ್ಟು ದೇವಸ್ಥಾನದ ಮಾದರಿಯ ವಿಗ್ರಹಗಳು ಕೂಡ ಪತ್ತೆಯಾಗಿತ್ತು.
मामले में जिस प्रकार से साई का अब निर्णायक जो रिपोर्ट आ गया है और उसमें स्पष्ट हो गया है कि ज्ञानवापी जो वर्तमान ढांचा है उसके पहले वहां एक विशाल हिंदू सनातन मंदिर था। यह स्पष्ट है, पहले ही हो चुका है हमारे अनेक साक्ष्य के आधार पर कि भगवान विश्वेश्वर महादेव का वह स्थान था जिसको मुगलों ने तोड़ा। पीछे भी जिस प्रकार से वजू खाने में शिवलिंग मिला और अनेक उसके जो है साक्ष्य प्रमाण है। इसी प्रकार से मथुरा में और तमाम हमारे देश में सैकड़ों हजारों मंदिर है जिसको मुगल कालीन तोड़ करके उसको मस्जिद के रूप में कब्जा किया गया। मेरा मुस्लिम पक्षकारों से अपील है, मुस्लिम पक्षकारों से मेरा निवेदन है कि वो इन सब जो मुकदमे लड़ रहे बेवजह का, वो अपनी दावा छोड़ करके हिंदुओं को उनके अधिकार सौंप दे, हिंदुओं को उनके मंदिरों को सौंप दे और देश दुनिया में एक मिसाल कायम स्थापित करे, देश दुनिया में एक सद्भावना कायम करे। मामले में जिस प्रकार से ईसाई।
ಈಗಾಗಲೇ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, gyanvapi ಮಸೀದಿಯ ಕೆಳಗಡೆ ಸಾಕಷ್ಟು ಹಿಂದೂ ದೇವಾಲಯಗಳಿಗೆ ಸಂಬಂಧಪಟ್ಟಂತ ಕುರುಹುಗಳು ಪತ್ತೆಯಾಗಿದೆ. ಆ ಹಿನ್ನೆಲೆ ಪುರಾತತ್ವ ಇಲಾಖೆಯಲ್ಲಿ ಅವುಗಳನ್ನು ಪರೀಕ್ಷಿಸಬೇಕು ಅಂತ ಕೂಡ ಈಗಾಗಲೇ ಮತ್ತೆ ಕೋರ್ಟ್ಗೆ ಮೊರೆ ಹೋಗಿರುವಂಥದ್ದು. ಅಲ್ಲಿವರೆಗೂ ಕೂಡ ಈಗ ಪತ್ತೆ ಆಗಿರುವಂತಹ ಹಿಂದೂ ದೇವರುಗಳಿಗೆ ಪೂಜೆ ಮಾಡೋದಕ್ಕೆ ಅವಕಾಶ ಬೇಕು ಅಂತೇಳಿ ಹಿಂದೂ ಕಾರ್ಯಕರ್ತರು, ಭಕ್ತಾದಿಗಳು ಅರ್ಜಿಯನ್ನು ಸಲ್ಲಿಸಿದ್ರು. ಕೋರ್ಟ್ ಈಗ ಅಲ್ಲಿ ಪತ್ತೆ ಆಗಿರುವಂತ ಏನು ಹಿಂದೂ ದೇವರುಗಳಿಗೆ ಪೂಜೆಯನ್ನು ಸಲ್ಲಿಸುವುದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಇನ್ನು ತಾತ್ಕಾಲಿಕವಾಗಿ ಒಂದು ತಡೆಗೋಡೆಯನ್ನು ಕೂಡ ನಿರ್ಮಿಸಿರೋದನ್ನ ತಾವು ಗಮನಿಸಬಹುದು. ಅಲ್ಲಿ ಒಂದು ಇಟ್ಟಿಗೆ ಎಳೆಯಿಂದ ಒಂದು ತಾತ್ಕಾಲಿಕ ತಡೆಗೋಡೆಯನ್ನು ನಿರ್ಮಿಸಿ ದೇವಸ್ಥಾನದ ಪ್ರತ್ಯೇಕ ಪೂಜೆಗೆ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಕೊಡಲಾಗಿದೆ. ಹಲವು ವರ್ಷಗಳಿಂದಲೂ ಕೂಡ 2022ರಿಂದ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ವಿಚಾರ ಕೋರ್ಟ್ ಮಟ್ಟದಲ್ಲಿ, ನ್ಯಾಯಾಲಯದ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ನ್ಯಾಯಾಲಯ ಕೂಡ ಅಲ್ಲಿ ತನಿಖೆಗೆ ಆದೇಶವನ್ನ ಮಾಡಿತ್ತು, ಆಯೋಗ ರಚನೆ ಮಾಡಿ. ಈಗಾಗಲೇ ತನಿಖೆ ಮಾಡಿರುವಂತಹ ತನಿಖಾಧಿಕಾರಿಗಳು ಈಗಾಗಲೇ ಹಲವು ವರದಿಗಳನ್ನು ಕೊಟ್ಟಿದ್ದಾರೆ. ಹಿಂದೂ ದೇವಾಲಯ ಇತ್ತು ಅನ್ನುವಂತಹ ಪುರಾವೆಗಳು ಅಲ್ಲಿ ಸಾಕಷ್ಟು ಸಿಕ್ಕಿರುವಂಥದ್ದು ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ ವರದಿಯಲ್ಲಿ. ಸೊ ಒಟ್ನಲ್ಲಿ ಈಗ ಸದ್ಯ ಶಿವನ ದೇವಸ್ಥಾನದ ಮೇಲೆ ಅಲ್ಲಿ ಮಸೀದಿಯನ್ನು ಕಟ್ಟಲಾಗಿತ್ತು, ಶಿವನ ದೇವಸ್ಥಾನ ಅಲ್ಲಿ ಮೂಲ ಇತ್ತು ಅನ್ನುವಂತಹ ಏನು ವಿಚಾರ gyanvapi ಮಸೀದಿಗೆ ಬಂದಿತ್ತು. ಆ ಒಂದು ಹಿನ್ನೆಲೆ ಈಗ ಸದ್ಯಕ್ಕೆ ಹಿಂದೂಗಳಿಗೆ ಅಲ್ಲಿ ಇರ್ತಕ್ಕಂಥ ಹಿಂದೂ ದೇವರುಗಳಿಗೆ ಪೂಜೆಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಈ ಹಿನ್ನೆಲೆ ಮುಂದಿನ ದಿನಮಾನಗಳಲ್ಲಿ ಇದು ಯಾವ ಹಂತಕ್ಕೆ ಹೋಗುತ್ತೆ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಈಗ ಅಲ್ಲಿ ಹಿಂದೂ ದೇವಾಲಯ ಮತ್ತು ಯಾವ ವಿಗ್ರಹಗಳು ಪತ್ತೆ ಆಗಿತ್ತೋ ಆ ವಿಗ್ರಹಗಳಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡಲಾಗಿದೆ. ಕರ್ನಾಟಕದ ಕನ್ನಡ ಭಾಷೆಯಲ್ಲಿ ಒಂದಷ್ಟು ಶಾಸನಗಳು ಕೂಡ ಅಲ್ಲಿ ಪತ್ತೆಯಾಗಿದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಅದರ ಜೊತೆಗೆ ಹಲವಾರು ಹಿಂದೂ ಮಾದರಿಯ ಕಂಬಗಳು ಕಂಡಿದೆ. ಅಂದ್ರೆ ನಾವು ಸಾಮಾನ್ಯವಾಗಿ ಹಿಂದೂ ದೇವಸ್ಥಾನದಲ್ಲಿ ಯಾವ ರೀತಿ ಕಂಬಗಳು ಇರುತ್ತೋ ಅದೇ ರೀತಿಯ ಕಂಬಗಳನ್ನ ಈಗ ನಾವು ಅಲ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಆ ರೀತಿಯ ಕಂಬಗಳ ಒಂದು ದೃಶ್ಯಗಳು ಕೂಡ ನಮಗಲ್ಲಿ ಗೋಚರಿಸ್ತಾ ಇದೆ. ಸೊ ಹೀಗೆ ಒಟ್ನಲ್ಲಿ ಆ ಒಂದು ಮಸೀದಿಯ ಕೆಳಗಡೆ ನೆಲಮಹಡಿಯಲ್ಲಿ ಹಿಂದೂ ದೇವಾಲಯ ಈಗಲೂ ಇದೆ. ಅಲ್ಲಿ ಶಿವಲಿಂಗ ಇತ್ತು, ಶಿವಲಿಂಗ ಕೂಡ ಪತ್ತೆಯಾಗಿ ಹೀಗೆ ನಾನಾ ಕಾರಣಗಳಿಗೆ ಈಗ ಸದ್ಯದ ಮಟ್ಟಿಗೆ ಅಲ್ಲಿ ಹಿಂದೆ ಸನಾತನ ಧರ್ಮದ ಹಿಂದೂ ದೇವಾಲಯ ಇತ್ತು. ಆ ದೇವಾಲಯವನ್ನ ಕೆಡವಿ ಅಲ್ಲಿ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ ಅನ್ನುವಂತ ಒಂದು ಕೂಗಿಗೆ ಈಗ ನ್ಯಾಯಾಲಯ ಕೂಡ ಸ್ಪಂದಿಸಿದ್ದು, ಸದ್ಯ ಅಲ್ಲಿ ಭಕ್ತಾದಿಗಳಿಗೆ ಪೂಜೆಗೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದೆ.